Hi everyone, welcome back to Usha Kappus vlog. So ಏನಿದು ಹಾಸ್ಪಿಟಲ್ದು ಹಾಕಿದ್ದಾರೆ, ವಾಕಿಂಗ್ ಎಲ್ಲ ಹಾಕಿದ್ದಾರೆ ಅಂತೇಳಿ ನೋಡ್ತಾ ಇದ್ದೀರಾ. ಹೌದು, ಲಾಸ್ಟ್ ಇಯರ್ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಡಾಕ್ಟರ್ ಸಜೆಸ್ಟ್ ಮಾಡಿದರು 6 ಮಂತ್ಸಿಗೆ ಒಂದು ಟೈಮ್ ಹೆಲ್ತ್ ಚೆಕಪ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಅಪಾಯಿಂಟ್ಮೆಂಟ್ ಕೂಡ ತೊಗೊಂಡಿದ್ವಿ. ಇದು ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದು ಮಾರನೇ ದಿನದ್ದು. ಸೊ ಹಾಗಾಗಿ ನಾನು ವರಮಹಾಲಕ್ಷ್ಮಿದೇನು ತೆಗ್ದಿರಲಿಲ್ಲ, ಸ್ಯಾಟರ್ಡೇ ಆಗಿರೋದ್ರಿಂದ ಸ್ಯಾಟರ್ಡೇ ಈವ್ನಿಂಗ್ ತೆಗಿಯೋಣ ಅಂತ ಹೇಳ್ಬಿಟ್ಟು, ಅದರಲ್ಲೂ ಹುಣ್ಣಿಮೆ ಇತ್ತಲ್ವ, ಸೊ ಹುಣ್ಣಿಮೆ ಮುಗಿಸ್ಕೊಂಡು ತೆಗಿಯೋಣ ಅಂತ ಹೇಳ್ಬಿಟ್ಟು ಸೊ ಹಾಗೆ ಬಿಟ್ಟಿದ್ದೆ. ದೀಪ ಮಾತ್ರ ಆರಿಸಿಲ್ಲ ನೈಟೆಲ್ಲ ನೋಡಿಕೊಂಡು. ಹಾಗೆಯೇ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಮನೆಯವ್ರ ಹತ್ರ ಬೈಸ್ಕೊಂಡು ಹಾಗೆಯೇ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಟ್ವಿ ಇನ್ನು. ಸೊ ಅಂದಿವೇನೇ ಹೋಗಬೇಕಾದ್ರೆ ಅಲ್ಲೊಬ್ಬರು ಪಾರಿವಾಳಕ್ಕೆ ಫುಡ್ ಹಾಕ್ತಾಯಿದ್ರು, ಎಷ್ಟೊಂದು ಗ್ಯಾದರ್ ಆಗಿದ್ವು ಅಲ್ಲಿ. ಸೊ ಅದನ್ನು ನೋಡಿಕೊಂಡು ಇನ್ನು ಎಲ್ಲೋ ಲೈನ್ ಸ್ಟಾರ್ಟ್ ಆಗಿದೆ ಅಲ್ವಾ ಮೆಟ್ರೋದು, ಸೊ ಅದನ್ನು ಕೂಡ ನೋಡ್ಕೊಂಡ್ವಿ. ಯಾವಾಗಲೂ ಕೂಡ ಟ್ರಯಲ್ ಮಾಡೋದಷ್ಟೇ ನೋಡ್ತಾ ಇದ್ವಿ, ಈ ಸರಿ ಪ್ಯಾಸೆಂಜರ್ನ ಹತ್ತಿಸ್ಕೊಂಡು ಹೋಗ್ತಾ ಇರೋದು ನೋಡಿಕೊಂಡು ಇನ್ನು ಹಾಗೆ ನೆಕ್ಸ್ಟ್ ಎಲ್ಲ ನಾವು ಮೆಟ್ರೋದಲ್ಲಿ ಹೋಗ್ಬೋದು ಅಂತೇಳಿ ಮಾತಾಡ್ಕೋತಾ ಹಾಸ್ಪಿಟಲ್ ರೀಚ್ ಆದ್ವಿ. ಸೊ ಹೋದ ತಕ್ಷಣವೇ ಸೊ ಅವರು ಫಸ್ಟು ಮೆಡಿಕಲ್ ಹಿಸ್ಟ್ರಿ ಎಲ್ಲ ಚೆಕ್ ಮಾಡಿಬಿಟ್ಟು ಫಸ್ಟ್ ಎಲ್ಲ ಚೆಕ್ ಮಾಡಿದರು. ಹಾಗೆ ಡಾಕ್ಟರ್ ಸಜೆಸ್ಟ್ ಮಾಡಿದರು, ಸೊ ಬ್ಲಡ್ ಟೆಸ್ಟು ಮತ್ತು ECG, ಅದೇ ರೀತಿ ಎಕೋ ಎಲ್ಲ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ಎಲ್ಲ ಮಾಡಿಸ್ಕೊಂಡು ಇನ್ನು ಮಧ್ಯಾಹ್ನ ಆಗಿತ್ತು, ಆ ರಿಪೋರ್ಟ್ ಬರೋ ಅಷ್ಟೊತ್ತಿಗೆ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಹಾಸ್ಪಿಟಲಲ್ಲಿ ಹೋಗಿ ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ಎಲ್ಲ ನಾರ್ಮಲ್ ಇತ್ತು. ಸೊ ಡಾಕ್ಟರ್ ಕೂಡ ನೆಕ್ಸ್ಟ್ 6 ಮಂತ್ಸ್ ಬರಲಿಕ್ಕೆ ಹೇಳಿದರು. ಹಾಗೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಂದ ತಕ್ಷಣ ತುಂಬ ಮಳೆ ಬೇರೆ ಬರ್ತಾಯಿತ್ತು. ಜೊತೆಗೆ ಕೆಳಗಡೆ ನಮ್ಮ ಅಪಾರ್ಟ್ಮೆಂಟಲ್ಲೇ ಸ್ಟಾಲ್ಸ್ ಎಲ್ಲ ಹಾಕ್ಕೊಂಡಿದ್ರು, ಹಬ್ಬ ಇತ್ತಲ್ವ, ಸೊ ಅದಕ್ಕೇ ಎಲ್ಲ ನೋಡ್ತಾ ಇದ್ದೆ ಏನು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಆದ್ರೂ ಓಕೆ ತಗೋ, ಇನ್ನಿದ್ರೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ತೊಗೊಳ್ಳೋಣ ಅಂತೇಳ್ಬಿಟ್ಟು ನೋಡ್ತಾ ಇದ್ದೆ. ಸೊ ಒಂದು ಡ್ರೆಸ್ ಇಷ್ಟ ಆಯಿತು, ಹಾಗೆ ಮನೆಯವ್ರ ಹತ್ರ ಕೇಳ್ತಾ ಇದ್ದೆ ತಗೋತೀನಿ ಅಂತ ಹೇಳ್ಬಿಟ್ಟು. ಅವರು ಒಂದು ಸ್ವಲ್ಪ ಬೈತಾಯಿದ್ರು, ಏನಕ್ಕೆ ಸುಮ್ಮನೆ ಬೇಡ ಅಂತೇಳಿ, ರೇಟ್ ಹೊರ್ಗಡೆನೇ ತೊಗೊಬೋದು ಅಂತೇಳಿ. ಬಟ್ ಆದರೂ ಒಂದು ಡ್ರೆಸ್ ಇಷ್ಟ ಆಗಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡೆ. ತೊಗೊಂಡು ಹಾಗೆ ಚಾಟ್ಸ್ ಎಲ್ಲ ತಿನ್ಕೊಂಬಿಟ್ಟು ಅದು ತಿಂದಿದ್ದೆಲ್ಲ ಕರಗಬೇಕಲ್ವಾ, ಸೊ ಅದಕ್ಕೇ ಇನ್ನು ವಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಸೊ ನಾನೊಂದು ಚಾಲೆಂಜ್ ಹಾಕಿದ್ದೆ ಲಾಸ್ಟ್ ಟೈಮು, 10,000 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡ್ತೀನಿ ಅಂತೇಳಿ. ಸೊ ಅದಾದಮೇಲೆ ಒಂದು 3 to 4 days ನನಗೆ ಮಾಡೋಕ್ಕೆ ಆಗಿಲ್ಲ, ಟೈಮೇ ಸಿಗಲಿಲ್ಲ ಹಬ್ಬ ಅಂತ ಹೇಳ್ಬಿಟ್ಟು. ಅದಾದಮೇಲಿಂದ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಟೀ ಇಲ್ಲ ಅಂತ ಹೇಳಿದರೆ ಆಗಲ್ಲ, ಸೊ ಹಾಗೆ ಕೆಳಗಡೆ ಟೀ ಕುಡ್ಕೊಂಡು ಇನ್ನು ಹೋದ ತಕ್ಷಣವೇ ಆ ಡ್ರೆಸ್ ತೊಗೊಂಬಂದಿದ್ನಲ್ಲ, ಸೊ ಅದನ್ನು ಕೂಡ ಟ್ರಯಲೆಲ್ಲ ಮಾಡಿದೆ. ಟ್ರಯಲ್ ಮಾಡಿಬಿಟ್ಟು ಇನ್ನು ಪೂಜೆದೆಲ್ಲ ಈವ್ನಿಂಗೆಲ್ಲ ತೆಗೆದ್ಬಿಟ್ಟು ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಕ್ಲೀನ್ ಮಾಡಿಟ್ಟರೆ ಬೆಳಗ್ಗೆ ಕ್ಲೀನಾಗಿ ತೆಗೆದಿಡ್ಬೋದು ಅಂತ ಹೇಳ್ಬಿಟ್ಟು. ಇದು ನೆಕ್ಸ್ಟ್ ಡೇದು, ನಾನು ಅವತ್ತು ಮತ್ತೆ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಏನಿಲ್ಲ, ಪೂಜೆ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಈ ಪೂಜೆ ಸಾಮಾನುಗಳು ಏನಿದ್ವಲ್ವ, ಸೊ ಅವನ್ನೆಲ್ಲ ನಾನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಸೊ ಮತ್ತೆ ನೆಕ್ಸ್ಟ್ ಹಬ್ಬ ಯಾವ್ದಾರ ಬರುತ್ತಲ್ವ, ಸೊ ಆವಾಗಲೇ ಅದನ್ನು ತಗೊಳ್ಬೇಕು. ಆ ಥರ ಎಲ್ಲ ಸ್ಟೋರ್ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಬಿಟ್ರೆ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಪೇಪರ್ನ ಕವರ್ ಮಾಡಿಬಿಟ್ಟು ಬಾಕ್ಸಲ್ಲಿ ನೀಟಾಗಿ ಸ್ಟೋರ್ ಮಾಡ್ತಾಯಿದ್ದೆ. ಏನಂದರೆ ಈ ಥರದ್ದು ಬಾಕ್ಸ್ ಇಟ್ಕೊಂಡ್ಬಿಟ್ಟಿದ್ದೀನಿ ಒಂದೆರಡು.
ಇದೆಲ್ಲ ಕಂಪ್ಲೀಟಾಗಿ ಏನು ಪೂಜೆ ಸಾಮಾನುಗಳು ಏನಿರ್ತಾವಲ್ವ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಸ್ಟೀಲ್ ಐಟಮ್ಸು ಏನಾದರೂ ಹಬ್ಬಕ್ಕಷ್ಟೇ ಯೂಸ್ ಮಾಡೋವನ್ನೆಲ್ಲವನ್ನು ಕೂಡ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಸೊ ಆವಾಗ ನನಗೂ ಈಸಿ ಆಗುತ್ತೆ. ಇನ್ ಕೇಸ್ ಪೂಜೆ ಸಾಮಾನು ಬೇಕು ಅಂತ ಹೇಳಿದ ತಕ್ಷಣ ಆ ಬಾಕ್ಸ್ ಒಂದು ತೊಗೊಂಬಿಟ್ರೆ ಆಗುತ್ತೆ. ಜೊತೆಗೆ ನೀಟಾಗಿ ಒಂದು ಹತ್ರ ಸ್ಟೋರ್ ಆಗಿರುತ್ತೆ, ಅದ್ರ ಮೇಲೆಲ್ಲ ಧೂಳು ಎಲ್ಲ ಏನು ಬೀಳೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಸ್ಟೋರ್ ಮಾಡಿಡ್ತೀನಿ. ಅದಾದಮೇಲೆ ಇನ್ನು ಪೇಪರ್ ಎಲ್ಲ ಪೇಪರಲ್ಲಿ ಕವರ್ ಮಾಡೋದ್ರಿಂದ ಏನಿಲ್ಲ, ಈ ನೋಡಿರ್ತೀವ ಅದ್ರ ಮೇಲೆ ಕಲೆ ಕಲೆ ಎಲ್ಲ ಕೂರುತ್ತಲ್ವ, ಅದು ಕೂರೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋದಲ್ಲಿ ನೋಡಿದ್ದೆ ನಾನು. ಸೊ ಅದಕ್ಕೇ ಆ ಥರ ಪೇಪರಲ್ಲೆಲ್ಲ ಕವರ್ ಮಾಡಿಬಿಟ್ಟು ನೀಟಾಗಿ ಸ್ಟೋರ್ ಮಾಡಿಡ್ತೀನಿ. ಎಷ್ಟೊಂದೆಲ್ಲ ಕಷ್ಟಪಟ್ಟು ತೊಗೊಂಡಿರ್ತೀವಿ, ಸೊ ಅದನ್ನು ಮೇಂಟೈನ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ. ಸೊ ಅದಕ್ಕೆ ನಾವು ಯಾವ ರೀತಿ ಅದನ್ನು ಕ್ಲೀನಾಗಿ ಇಟ್ಕೋತೀವೋ ಅಷ್ಟೇ ದಿನ ಅದು ಬಾಳಿಕೆ ಬರುತ್ತೆ ಅನ್ನೋದಕ್ಕೆ ಸೊ ನೀಟಾಗಿ ಒಂದು ಹತ್ರ ಸ್ಟೋರ್ ಮಾಡಿ ಇಟ್ಟಿರ್ತೀನಿ ಅಷ್ಟೇ. ಇದನ್ನೆಲ್ಲ ಪದೇ ಪದೇ ತೊಗೊಳೋದಕ್ಕಾಗಲ್ಲ, ಒನ್ ಟೈಮ್ ತೊಗೊಂಡ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇವೆಲ್ಲವೂ ಅಲ್ವಾ. ಹಾಗೆ ನೀಟಾಗಿ ಎಲ್ಲದನ್ನೂ ಕೂಡ ಕ್ಲೀನಾಗಿ ಜೋಡಿಸಿಟ್ಬಿಟ್ಟು ಇದೇ ರೀತಿಯೇ ನಾನು ಆಲ್ಮೋಸ್ಟ್ ಯಾವುದೇ ಐಟಮ್ ಆದ್ರೂ ಕೂಡ ಬೇಗ ಹಾಳು ಮಾಡ್ಕೊಳೋದಿಲ್ಲ. ಸೊ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ಏನಂದರೆ ಹಬ್ಬ ಇನ್ನೇನು ಬರುತ್ತೆ ಅನ್ನೋ ಟೈಮಲ್ಲಿ ಪ್ರೀ ಪ್ರಿಪ್ರೇಷನ್ ಎಷ್ಟೊಂದು ಮಾಡ್ಕೊಂಡಿರ್ತೀವಿ. ಅಂದರೆ ಎಲ್ಲ ಜೋಡಿಸೋದು, ವಾಶ್ ಮಾಡೋದು ಎಲ್ಲ ಬರೀ ಇದೇ ಮಾಡ್ತಾ ಇರ್ತೀವಿ. ಆದರೆ ಈ ಹಬ್ಬ ಮುಗಿದು ನೆಕ್ಸ್ಟ್ ಡೇ ಇದೆಲ್ಲ ಕ್ಲೀನ್ ಮಾಡಿ ತೆಗ್ದಿಡೋದಿದೆ ಅಲ್ವಾ, ಸೊ ಅದು ಸಖತ್ ಹಿಂಸೆ ಅಂತ ಅನಿಸುತ್ತೆ. ನಿಮಗೂ ಇದೇ ಥರನೇ ಫೀಲ್ ಆಗುತ್ತಾ? ಕಮೆಂಟ್ ಮಾಡಿ ಫೀಲ್ ಆಯಿತು ಅಂತ ಹೇಳಿದರೆ. ಸೊ ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಇಷ್ಟ ಆಗ್ತಾ ಇತ್ತು ಅಂತ ಹೇಳಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದೇ ರೀತಿ ಇನ್ ಕೇಸ್ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸಲ್ಲಿ ಕಂಪ್ಲೀಟಾಗಿ ಹೋಮ್ ಆರ್ಗನೈಸ್ ಮಾಡೋದು ಆಗಿರ್ಬೋದು, ಅಥವಾ ನಾನು ಯಾವ ರೀತಿ ಇದನ್ನೆಲ್ಲ ಈ ಥರದ ಐಟಮ್ಸ್ಗಳನ್ನೆಲ್ಲ ಜೋಡಿಸಿಟ್ಕೋತೀನಿ, ಅಥವಾ ಕುಕ್ಕಿಂಗ್ ಆಗಿರ್ಬೋದು ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲದನ್ನೂ ಕೂಡ ಕಂಪ್ಲೀಟಾಗಿ ನೋಡ್ಬೋದು ನೀವು.